ನಮಸ್ಕಾರ, ಸಿಂಚನಾ ಕಿಚನ್ಗೆ ಸ್ವಾಗತ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಅನ್ನದಿಂದ ಹಪ್ಪಳ ಹೇಗೆ ಮಾಡುವುದು ಅಂತ ನೋಡೋಣ. ನೋಡಿ, ತುಂಬಾ ಚೆನ್ನಾಗಾಗತ್ತೆ. ನಾನಿಲ್ಲಿ ರೇಷನ್ ಅಕ್ಕಿಯಿಂದ ಮಾಡುವುದನ್ನು ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಒಂದು 3 ಗ್ಲಾಸಿನಷ್ಟು ರೇಷನ್ ಅಕ್ಕಿಯನ್ನು ಒಂದು 5 ತಾಸು ನೆನೆಯಿಸಿದ್ದೆ. ಅದನ್ನು ಈಗ ಒಂದು ಕುಕ್ಕರಿಗೆ ಹಾಕಬೇಕು. ನೋಡಿ, ನಾವು 1 ಗ್ಲಾಸ್ ಅಕ್ಕಿಗೆ 3ರಷ್ಟು ನೀರನ್ನು ಹಾಕಬೇಕು. ನಾನಿಲ್ಲಿ 3 ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಅದಕ್ಕೆ 9 ಗ್ಲಾಸಿನಷ್ಟು ನೀರನ್ನು ಹಾಕ್ತಾ ಇರೋದು. ನೋಡಿ, ಅನ್ನವನ್ನು ನಾವಿಲ್ಲಿ ಕುಕ್ಕರ್ನಲ್ಲಿ ತುಂಬಾ ಮೆತ್ತಗೆ ಕುದಿಸ್ಕೋಬೇಕು ಫಸ್ಟು. ನೋಡಿ, ಇವಾಗ ನಾನು ನೀರು ಹಾಕಿದ ನಂತರ ನಾನಿಲ್ಲಿ 1 ಟೇಬಲ್ ಸ್ಪೂನಿನಷ್ಟು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವೈನು ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋದು. ನೋಡಿ, ಅಷ್ಟನ್ನು ನಾವು ಚೆನ್ನಾಗಿ ನೀಟಾಗಿ ಫಸ್ಟು ಮಿಕ್ಸ್ ಮಾಡಿದ ನಂತರ ಈಗ ನಾವು ಮೇಲ್ಗಡೆ ಮುಚ್ಚಿ ಒಂದು 5ರಿಂದ 6 ವಿಜಿಲನ್ನು ನಾವು ಕೂಗಿಸ್ಬೇಕಾಗತ್ತೆ. ನೋಡಿ, ಅನ್ನ ತುಂಬಾ ಸಾಫ್ಟಾಗಿ ಮಾಡ್ಕೋಬೇಕು. ನಾವು ಅಕ್ಕಿಯನ್ನು ನೆನೆಸಿದ್ದೇವಲ್ಲ, ಹಾಗಾಗಿ ತುಂಬ ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ನೋಡಿ, ನಾವು ಆದಷ್ಟು ಇದು ಎಷ್ಟು ಸಾಧ್ಯನೋ ಅಷ್ಟು ಮೆತ್ತಗೇ ಅನ್ನ ಮಾಡ್ಕೋಬೇಕು. ರೇಷನ್ ಅಕ್ಕಿಯಿಂದನೇ ಮಾಡಿ, ಅಂದರೆ ಅನ್ನ ತುಂಬಾ ಮೆತ್ತಗೆ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಮೆತ್ತಗಾಗಿದೆಯಲ್ಲ, ಈಗ ಇದನ್ನು ನಾನು ಇದಕ್ಕೇ ಸ್ವಲ್ಪ ಹಸಿಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಸಣ್ಣಗೆ ಕಟ್ ಮಾಡಿರುವ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಕಡೆಯೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ತುಂಬಾ ಚೆನ್ನಾಗಾಗುತ್ತೆ ಈ ಹಪ್ಪಳ. ತುಂಬಾ ಸಿಂಪಲ್ಲಾಗಿ ಈಸಿಯಾಗಿ ನಾವು ಮಾಡ್ಕೋಬೋದು. ನೋಡಿ, ಈಗ ನಾನು ಇದನ್ನು ಒಂದು ಸ್ಟೀಲಿನ ಬುಟ್ಟಿಗೆ ಹಾಕಿ ಈಗ ಇದನ್ನು ನಾವು ಬೇಳೆಯನ್ನು ದಟ್ಟಿಸ್ತೇವಲ್ಲ, ಅದರಿಂದ ಹುಟ್ಟಿನಿಂದ ಇದನ್ನು ನಾನು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ ಸಾಫ್ಟಾಗಿ ಮಾಡ್ಕೋತೀನಿ. ಈ ಥರ ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಈ ಥರ ಮಾಡಿ, ತುಂಬ ಬೇಗನೆ ಮೆತ್ತಗಾಗಿಬಿಡುತ್ತೆ. ಅದು ಮೆತ್ತಗಾಗಿದೆ, ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ಮೆತ್ತಗೆ ಮಾಡ್ಕೋಬೇಕು ನಾವು. ಮೆತ್ತಗಾದ ನಂತರ ಒಂದು ಸ್ವಲ್ಪ ನಾವು ತಣ್ಣಗಾಗಿಬಿಡಬೇಕು. ತಣ್ಣಗಾಗಲು ಬಿಟ್ಟ ನಂತರ ಸ್ವಲ್ಪ ತಣ್ಣಗಾದ ನಂತರ ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ಚಲು ಹೋಗಬೇಡಿ, ಸ್ವಲ್ಪನೇ ಎಣ್ಣೆ ಹಚ್ಚಿ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಉಳ್ಳೆಯನ್ನು ಮಾಡಿ ಈ ಥರ ನಾವು ಲಟ್ಟಿಸ್ಕೋಬೇಕು. ಒಂದು ಪ್ಲೇಟಿನ ಸಹಾಯದಿಂದಲೂ ನೀವು ಮಾಡ್ಬೋದು, ಅಥವಾ ಕೈಯಿಂದನೂ ಕೂಡ ನಾವು ನೀಟಾಗಿ ಈ ಥರ ಹಪ್ಪಳದ ಆಕಾರಕ್ಕೆ ಮಾಡ್ಕೋಬೇಕು. ನೋಡಿ, ತುಂಬ ಬೇಗನೆ ಆಗುತ್ತೆ. ನಾವು ನಿಧಾನಕ್ಕೆ ಒಬ್ಬರೇನೂ ಕೂಡ ಇದನ್ನು ಮಾಡ್ಕೋಬೋದು. ಈಗ ಇದನ್ನು ಈ ಥರ ಮಾಡಿಬಿಟ್ಟು ನೀವು ಆ ಕಡೆಗೆ ಒಂದು ಹಾಳೆಯನ್ನು ಹಾಸಿ ಒಣಗಲು ಬಿಡಬೇಕು. ನೋಡಿ, ಇದಕ್ಕೆ ಬಿಸಿಲು ಬೇಕಂತ ಏನಿಲ್ಲ, ನೀವು ಮನೆಯಲ್ಲಿ ಒಳಗಡೆನೆ ಮಾಡ್ಕೋಬೋದು.
ನಂತರ ನೀವು ಒಂದು ಸ್ವಲ್ಪ ಒಂದಿನ ಬಿಸಿಲಿಗೆ ಇಟ್ಟು ಒಣಗಿಸಿ ತೆಗೆದುಬಿಡಬೇಕು. ಇದೇ ಥರ ಇಷ್ಟನ್ನು ನಾನು ಮಾಡಿ ಇಟ್ಟಿದ್ದೇನೆ. ಇವು ಎಲ್ಲವೂ ಚೆನ್ನಾಗಿ ಒಣಗಿರುವುದನ್ನು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರೋದು. ಈಗ ಇದನ್ನು ಎಣ್ಣೆ ಹಾಕಿ ಕರೆದು ತೋರಿಸ್ತೀನಿ ನಿಮಗೆ. ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದ ನಂತರ ನಾವು ಇಲ್ಲಿ ನಿಧಾನಕ್ಕೆ ಇದನ್ನು ಕರಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಾಗತ್ತೆ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಮತ್ತೆ ಮತ್ತೆ ನೀವು ಇದೇ ಥರ ಹಪ್ಪಳವನ್ನು ಮಾಡ್ತೀರಿ, ಅಷ್ಟು ಚೆನ್ನಾಗಾಗತ್ತೆ. ಈ ವಿಡಿಯೋ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ. ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ. ಇದು ಸ್ವಲ್ಪನೇ ನೀವು ಹಾಕಿದರೆ ಸಾಕು, ತುಂಬ ಅಗಳವಾಗಿ ಇದು ಹಪ್ಪಳ ರೆಡಿಯಾಗತ್ತೆ. ನೀವು ಕೂಡ ಒಮ್ಮೆ ಇದನ್ನು ಈ ಥರ ಮಾಡಿ, ತುಂಬಾ ಚೆನ್ನಾಗಾಗತ್ತೆ. ನೋಡಿ ಇಲ್ಲಿ ನಾನು ನಿಮಗೆ ಒಂದು ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. Thanks for watching.